ರಾಜ್ಯ ರೈತ ಸಂಘದ ಸಂಸ್ಥಾಪಕರಲ್ಲಿ ಒಬ್ಬರಾದಂಥ ಎನ್ ಡಿ ಸುಂದರೇಶ್ ಅವರ ನೆನಪಿಗೋಸ್ಕರ ಸಭೆಯನ್ನು ಆಯೋಜನೆ ಮಾಡಿದ್ದೇವೆ. ಈ ಸಭೆಯಲ್ಲಿ ರೈತರ ತ್ಯಾಗ ಬಲಿದಾನಗಳನ್ನು ನೆನಪಿಸಿಕೊಂಡು ಮೃತ ರೈತರಿಗೆ ನಮನ ಸಲ್ಲಿಸಲಾಗುತ್ತೆ ಅಂತ ಕರ್ನಾಟಕ ರಾಜ್ಯ ರೈತ ಸಂಘದ ಅಧ್ಯಕ್ಷ ಎಚ್ ಆರ್ ಬಸವರಾಜಪ್ಪ ಹೇಳಿದ್ದಾರೆ. ಮಾಧ್ಯಮಗಳಿಗೆ ಈ ಕುರಿತು ಮಾಹಿತಿ ಕೊಟ್ಟ ಅವರು, ಸರ್ಕಾರದ ಮುಂದೆ ಹಲವು ಬೇಡಿಕೆಗಳನ್ನು ಇಟ್ಟಿದ್ದೇವೆ. ರಾಜ್ಯ ಸರ್ಕಾರ ರೈತ ವಿರೋಧಿ ಮೂರು ಕೃಷಿ ಕಾಯ್ದೆಯನ್ನು ವಾಪಸ್ ಪಡೆಯಲಿ, ವಿದ್ಯುತ್ ಖಾಸಗೀಕರಣ ಮಾಡದಂತೆ ರಾಜ್ಯ ಸರ್ಕಾರ ಮಸೂದೆ ಮಾಡಲಿ, ಐಪಿ ಸೆಟ್ಗಳಿಗೆ ರೈತರೇ ಸ್ವಯಂ ವೆಚ್ಚದಲ್ಲಿ ಕಂಬ, ತಂತಿ, ಟಿಸಿಗಳನ್ನು ಹಾಕಿಸ್ಕೊಳ್ಬೇಕು ಅನ್ನೋ ಆದೇಶ ಹಿಂಪಡೆಯಲಿ ಅಂತೇಳಿ ಸುದ್ದಿಗೋಷ್ಠಿಯಲ್ಲಿ ಒತ್ತಾಯಿಸಿದರು.
ಕರ್ನಾಟಕ ಸಂಯುಕ್ತ ಕಿಸಾನ್ ಮೋರ್ಚಾ ಮತ್ತು ಕರ್ನಾಟಕ ರಾಜ್ಯ ರೈತ ಸಂಘ ಜಂಟಿಯಾಗಿ ನಾವು ಅದನ್ನು ಖಂಡಿಸ್ತೇವೆ. ಮುಂದಿನ ದಿನಗಳಲ್ಲಿ ನಾವು ಮೊನ್ನೆ ಆನ್ಲೈನ್ ಮೀಟಿಂಗ್ ಮಾಡಿದ್ದೀವಿ. ನಮ್ಮ ಕರ್ನಾಟಕ ಸಂಯುಕ್ತ ಕಿಸಾನ್ ಮೋರ್ಚಾ ಮೀಟಿಂಗ್ ಮಾಡಿದ್ದೀವಿ. ಆಲ್ ಇಂಡಿಯಾ ಸಂಯುಕ್ತ ಕಿಸಾನ್ ಮೋರ್ಚಾ ಮೀಟಿಂಗು ಕೂಡ ಆನ್ಲೈನಲ್ಲಿ ಸಭೆ ಮಾಡಿದ್ದೀವಿ. ಮತ್ತು ನಾವು ಕೂಡ ಅವ್ರಿಗೆ ಬೆಂಬಲ ವ್ಯಕ್ತ ಮಾಡಿ ಅಲ್ಲಿಗೆ ಚಳವಳಿಗೆ ಹೋಗ್ತೀವಿ ಅಂತಕ್ಕಂಥದ್ದನ್ನು ಕೂಡ ತಮ್ಮ ಗಮನಕ್ಕೆ ತರಕ್ಕೆ ಬಯಸ್ತಾ ಇದ್ದೇನೆ. ಆಮೇಲೆ ಡಿಸೆಂಬರ್ ಇಪ್ಪತ್ತೊಂದು ಪ್ರತಿ ವರ್ಷದಂತೆ ನಾವು ಎನ್ ಡಿ ಸುಂದರೇಶ್ ಅವರ ಮೂವತ್ತೆರಡನೇ ನೆನಪಿನ ಸಭೆಯನ್ನು ಮಾಡ್ತಾ ಇದ್ದೀವಿ. ಅದರ ಜೊತೆಗೆ ಅವತ್ತೇ ರಾಜ್ಯ ಸಮಿತಿ ಸಭೆಯೂ ಕೂಡ ಇದೆ. ಅದು ನೆನಪಿನ ಸಭೆ ಮತ್ತು ರಾಜ್ಯ ಸಮಿತಿ ಸಭೆ ಪತ್ರಿಕಾ ಭವನದ ಮೇಲೆ ನಿಮ್ಮ ಕಾನ್ಫರೆನ್ಸ್ ಹಾಲ್ನಲ್ಲೇ ನಡೆಯುತ್ತೆ. ರೈತರ ಸಮಸ್ಯೆಗಳನ್ನು ಕೇಂದ್ರ ಮತ್ತು ರಾಜ್ಯ ಸರ್ಕಾರಗಳು ನಿರ್ಲಕ್ಷ್ಯ ಮಾಡ್ತಾ ಇದ್ದಾವೆ. ಮೊನ್ನೆ ರಾಜ್ಯಾದ್ಯಂತ ಚಳವಳಿ ಮಾಡಿದ್ರೂ ಕೂಡ ಮುಖ್ಯಮಂತ್ರಿಗಳು ಮೂರು ದಿನದ ಜನತಾ ಅಧಿವೇಶನ ಕರಿಬೇಕು ಅಂತ ಹೇಳಿದ್ರೂ ಅವರು ಕರಿತಾ ಇಲ್ಲ. ಅದಕ್ಕೆ ರಾಜ್ಯ ಸಮಿತಿ ಸಭೆಯಲ್ಲಿ ಮುಂದಿನ ಸಮಸ್ಯೆಗಳು ನಾನು ಹೇಳಕ್ಕೆ ಹೋಗಲ್ಲ, ಎಲ್ಲ ಇಲ್ಲೆಲ್ಲ ಅದೇ ಸಮಸ್ಯೆಗಳಿದ್ದಾವೆ. ಇದರಲ್ಲಿ ನಿಮ್ಗೆ ಕೊಟ್ಟಿರ್ತಕ್ಕಂಥ ಕರಪತ್ರದಲ್ಲಿದೆ. ರಾಜ್ಯ ಸಮಿತಿ ಸಭೆಯಲ್ಲಿ ತೀವ್ರತರವಾದಂಥ ಹೋರಾಟವನ್ನು ಮಾಡ್ತಕ್ಕಂಥ ಒಂದು ತೀರ್ಮಾನವನ್ನು ಇವತ್ತು ರಾಜ್ಯ ಸಮಿತಿಯಲ್ಲಿ ಮಾಡ್ತೀವಿ.